ಓ, ಆಗಲೇ ಅಕ್ಕ ಎದ್ಬಿಟ್ಟು ಅಡುಗೆ ಮನೆಗೆ ಬಂದ್ಬಿಟ್ಟಿದ್ದಾರೆ, ಆಲ್ರೆಡಿ ಕಾಫಿ ಮಾಡ್ತಾ ಇದ್ದಾರೆ. ನಾನು ಇವತ್ತು ಲೇಟಾಗಿದ್ನಾ? ಅಕ್ಕ? ಓ, ಗುಡ್ ಮಾರ್ನಿಂಗ್ ಬಿಂದು, ಎದ್ದಾ? ಗುಡ್ ಮಾರ್ನಿಂಗ್ ಅಕ್ಕ. ಹ್ಞೂ ಅಕ್ಕ, ಎದ್ದೆ. ಅಕ್ಕ, ಏನು ಮಾಡ್ತಾ ಇದ್ದೀರಾ? ನಾನೇನಾದ್ರು ಹೆಲ್ಪ್ ಮಾಡಲಾ? ಅಯ್ಯೋ, ಏನು ಬೇಡ ಬಿಂದು, ಇವತ್ತು ಯಾವ ಕೆಲಸನೂ ಇಲ್ಲ, ಅದಕ್ಕೆ ಜಸ್ಟ್ ಕಾಫಿ ಮಾಡ್ತಾ ಇದ್ದೀನಿ ಅಷ್ಟೇ. ಓ ಹೌದಾ ಅಕ್ಕ? ಅಕ್ಕ, ಹಾಗಾದರೆ ಟಿಫನು? ಟಿಫನ್ಗೆ ಅಡುಗೆಗೆ ಎಲ್ಲ ಅತ್ತೆ ಭಟ್ರಿಗೆ ಹೇಳಿದ್ದಾರೆ, ನಿಮ್ಮ ಕಡೆಯವರೆಲ್ಲ ಇವತ್ತು ಬರ್ತಾ ಇದ್ದಾರಲ್ಲ ನಿಮ್ಮನ್ನ ಕರ್ಕೊಂಡು ಹೋಗೋಕ್ಕೆ, ಅದಕ್ಕೆ. ಓ ಹೌದಾ ಅಕ್ಕ? ಹ್ಞೂ ಸರಿ ಹಾಗಾದರೆ. ಮತ್ತೆ ಏನು ಕೆಲಸ ಇಲ್ವಾ? ಇಲ್ಲ ಬಿಂದು, ಏನೂ ಇಲ್ಲ. ಕಾಫಿ ಮಾಡ್ತಾ ಇದ್ದೀನಿ, ತಗೋ ಕಾಫಿ ಕುಡಿದು ನಿಮ್ಮ ಯಜಮಾನ್ರಿಗೂ ತಗೊಂಡೋಗು. ಯಾಕೋ ಇನ್ನೂ ಹರ್ಷ ಅವರು ಕೆಳಗೆ ಬಂದಿಲ್ಲ, ಮೇಲೆ ಇದ್ದಾರೆ ಅನ್ಸುತ್ತೆ. ಓ ಹೌದಾ ಅಕ್ಕ, ಅವ್ರಿನ್ನೂ ಎದ್ದಿದಾರೋ ಇಲ್ವೋ. ಸರಿ ಅಕ್ಕ, ಕಾಫಿ ಕೊಡಿ, ನಾನು ತಗೊಂಡೋಗ್ತೀನಿ. ಹಾಗೆ ವರ್ಷಿತ್ಗೂ ಕೊಡಿ, ಇಬ್ರಿಗೂ ತಗೊಂಡೋಗಿ ಕೊಡ್ತೀನಿ. ಅಯ್ಯೋ ಇಲ್ಲ ಬಿಂದು, ವರ್ಷಿತ್ ಆಗಲೇ ಬಂದು ಕಾಫಿ ಕುಡಿದು ಹೋದರು. ನೀನೀಗ ಹರ್ಷ ಅವ್ರಿಗೆ ಕಾಫಿ ತಗೊಂಡೋಗಿ ಕೊಡು. ಓ ಹೌದಾ ಅಕ್ಕ, ಸರಿ ಆಯಿತು ಕೊಡಿ, ನಾನು ತಗೊಂಡೋಗಿ ಕೊಡ್ತೀನಿ. ಹಾಂ ಇರು, ಕಾಫಿ ಆಗಿದೆ, ಗ್ಲಾಸ್ಗೆ ಹಾಕ್ಕೊಡ್ತೀನಿ. ಬಿಂದು ತಗೋ, ಕಾಫಿ ರೆಡಿ ಇದೆ. ಹಾಂ ಅಕ್ಕ ಕೊಡಿ. Thanks ಅಕ್ಕ. ಅಯ್ಯೋ ಇಷ್ಟಕ್ಕೆಲ್ಲ thanks ಯಾಕೆ, ಪರವಾಗಿಲ್ಲ ಹೋಗು. ಮತ್ತೆ ಅಕ್ಕ ಸಾರಿ, ಅದು ನಿನ್ನೆ ನಾವು ನಿಮ್ಮನ್ನ ಕರೀಲಿಲ್ವಲ್ಲ, ಅದಕ್ಕೆ ನೀನು ಬೇಜಾರು ಮಾಡ್ಕೋಬೇಡಿ. ಅಯ್ಯೋ ಇರಲಿ ಬಿಡು ಬಿಂದು, ಪರವಾಗಿಲ್ಲ, ನೀನು ಹೋಗು, ಸ್ವಲ್ಪ ಪಾತ್ರೆ ಇದೆ ನಾನು ತೊಳೆದ್ಬಿಡ್ತೀನಿ. ಅಯ್ಯೋ ಇವ್ರು ಇನ್ನೂ ಬೇಜಾರು ಮಾಡ್ಕೊಂಡಿದ್ದಾರೇನೋ. ಅಕ್ಕ ಕಾಫಿ ಮಾಡಿದ್ದೀರಲ್ಲ, ನಾನು ಹರ್ಷ ಅವ್ರು ಕಾಫಿ ಕೊಟ್ಟು ಬಂದು ನಾನೇ ತೊಳಿತೀನಿ ಬಿಡಿ. ಪರವಾಗಿಲ್ಲ ಬಿಡು ಬಿಂದು, ನಾನೇ ತೊಳಿತೀನಿ. ಜಾಸ್ತಿ ಪಾತ್ರೆ ಏನಿಲ್ಲ, ಈ ಕಾಫಿ ಮಾಡಿರೋದು ಎಷ್ಟಿದೆಯೋ ಅಷ್ಟೇ ಇರೋದು, ಪರವಾಗಿಲ್ಲ ಬಿಡು, ನೀನು ಹೋಗು. ಹ್ಞೂ ಸರಿ ಅಕ್ಕ. ಅಕ್ಕ ನಿಮಗೆ ನನ್ನ ಮೇಲೆ ಬೇಜಾರಿಲ್ಲ ತಾನೇ? ಅಯ್ಯೋ ಇಲ್ಲ ಅಂತ ಹೇಳಿದ್ನಲ್ಲ ಬಿಂದು, ಪರವಾಗಿಲ್ಲ ಬಿಡು. ನೀನೇನು ನಿನ್ನ ತಂಗಿನ ಫೋನ್ ಮಾಡಿ ಕರೆದೆ ಅಂತ ನಾನು ಬೇಜಾರು ಮಾಡ್ಕೊಳಕ್ಕಾಗುತ್ತಾ? ನಾನಿದ್ದಿದ್ರು ನನ್ನ ತಂಗಿನ ಫೋನ್ ಮಾಡಿ ಕರ್ಸ್ಕೋತಾ ಇದ್ದೆ, ಅದರಲ್ಲೇನು ದೊಡ್ಡ ತಪ್ಪು, ಪರವಾಗಿಲ್ಲ ಬಿಡು. ಕಾಫಿ ಆರೋಗುತ್ತೆ, ಹೋಗು, ನಿಮ್ಮ ಯಜಮಾನ್ರಿಗೂ ಕೊಟ್ಟು ನೀನು ಕುಡಿ. ಸರಿ ಅಕ್ಕ. ಆಹಾ ಸರಿಯಾಗಿದ್ದಾಳೆ, ನಿನ್ನೆ ತಂಗಿನ ಕರ್ಸ್ಕೊಂಡು ಚೆನ್ನಾಗಿ ತಿಂದು ಬಂದ್ಬಿಟ್ಟು ಈಗ ಸಾರಿ ಅಕ್ಕ ಅಂತಾಳೆ. ಹ್ಞೂ ಈಗ ಬಂದು ಪೂಸೆ ಹೊಡೆದ್ಬಿಟ್ರೆ ನಾನು ಸುಮ್ಮನೆ ಆಗ್ಬಿಡ್ತೀನಾ? ಬಿಂದು, ಈ ನೀನು ಮಾಡ್ತಿರೋದಕ್ಕೆ ನಿಮ್ಗೆ ಸರಿಯಾಗಿ ಟಕ್ಕರ್ ಕೊಡ್ತೀನಿ, ನೋಡ್ತಾ ಇರು. ಓ ಇದೇ ಟೆರೆಸ್ ಮೇಲಿರೋ ರೂಮು. ಹ್ಞೂ ನಾನು ಇಲ್ಲಿಗೆ ಬಂದಾಗಿಂದ ನೋಡೇ ಇರಲಿಲ್ಲ. ಹ್ಞೂ ತುಂಬ ಚಿಕ್ಕದಿದೆ, ಪರವಾಗಿಲ್ಲ. ವರ್ಷಿತ್ ಅವ್ರಿಗಲ್ವಾ, ಅವರೊಬ್ಬರೇ ಇರೋದು, ಅವ್ರಿಗೆ ಅಡ್ಜಸ್ಟ್ ಆಗುತ್ತೆ. ಚಿಕ್ಕದಾಗಿದ್ದರೂ ನೀಟಾಗಿ ಇಟ್ಕೊಂಡಿದ್ದಾರೆ, ಪರವಾಗಿಲ್ಲ. ಇವರೇನು ಎದ್ದು ಅಲ್ಲಿ ನೋಡ್ತಿದ್ದಾರೆ, ಆಲ್ರೆಡಿ ಸ್ನಾನ ಮಾಡ್ದಂಗಿದಾರಲ್ಲ. ಹ್ಞೂ ಸರಿ, ಕಾಫಿ ಕೊಡೋಣ. ರೀ ರೀ ಹರ್ಷ ಅವರೇ.
ಓ ಬಿಂದು.
ಇದೇನಿದು ಎದ್ದು ರೆಡಿಯಾಗಿ ಯಾಕೆ ಇಲ್ಲಿ ನಿಂತಿದ್ದೀರಾ? ಕಾಫಿಗೂ ಬರಲಿಲ್ಲ.
ಹಾಂ, ಈಗ ಬರೋಣ ಅಂತಲೇ ಇದ್ದೆ, ಅಷ್ಟರಲ್ಲಿ ನೀನೇ ಬಂದುಬಿಟ್ಟಿದ್ಯಾ ಕಾಫಿ ತಗೊಂಡು.
ಹಾಂ ಹರ್ಷ ಅವರೇ, ಅದು ಹಂಸಕ್ಕ ಹೇಳಿದ್ರು ನೀವಿನ್ನೂ ಕಾಫಿ ಬಂದಿಲ್ಲ ಅಂತ, ಅದಕ್ಕೆ ನಾನೇ ತಗೊಂಡು ಬಂದೆ, ತಗೊಳ್ಳಿ.
ಓ ಹೌದಾ, ಸರಿ ಕೊಡು.
ಮತ್ತೆ ವರ್ಷಿತ್ ಅವರೆಲ್ಲಿ? ಅವ್ರು ಕುಡಿಯಲ್ವಾ ಕಾಫಿ?
ಅವನಾ? ಅವನು ಇಷ್ಟೊತ್ತನಕ ಎಲ್ಲಿರ್ತಾನೆ? ಆಲ್ರೆಡಿ ಅವನು ಕಾಫಿ ಕುಡಿದು ಜಾಗಿಂಗ್ ಹೋಗಿರ್ತಾನೆ ಅನಿಸುತ್ತೆ.
ಓ ಹೌದಾ?
ಹ್ಞೂ, ಮತ್ತೆ ನೀನು ಕುಡ್ತೀಯಾ ಕಾಫಿ?
ಇಲ್ಲ, ನಿಮ್ಮ ಜೊತೆನೇ ಕುಡಿಯೋಣ ಅಂತ ಇಲ್ಲಿಗೆ ತಂದೆ.
ಓ ಹೌದಾ, ಸರಿ ಹಾಗಾದರೆ ಕುಡಿ ಮತ್ತೆ.
ಹಾ, ಮತ್ತೆ ನೀವ್ಯಾಕೆ ಇಷ್ಟೋ ತನಕ ಕಾಫಿಗೆ ಬರ್ದಿರಾ ಇಲ್ಲೇ ಇದ್ರಿ? ಆ ಕಡೆ ನಿಂತ್ಕೊಂಡು ಏನು ನೋಡ್ತಾ ಇದ್ರಿ?
ಓ ಅದಾ, ಏನಿಲ್ಲ, ಇಲ್ಲೇ ಪಕ್ಕದಲ್ಲಿ ಪೆಂಡಾಲ್ ಹಾಕ್ಸಿ ಎಲ್ಲ ಅಡುಗೆ ಎಲ್ಲ ಮಾಡ್ತಾಯಿದ್ದಾರೆ. ಇವತ್ತು ನಿಮ್ಮ ಕಡೆಯವರೆಲ್ಲ ಬರ್ತಾರಲ್ಲ ನಮ್ಮನ್ನ ಕರ್ಕೊಂಡೋಗೋಕ್ಕೆ, ಅದಕ್ಕೆ ಇಲ್ಲೇ ನಿಂತ್ಕೊಂಡು ನೋಡ್ತಿದ್ದೆ ಅಷ್ಟೆ.
ಏನು ಹೌದಾ? ಓ, ಇಲ್ಲಿ ಪಕ್ಕದಲ್ಲೇನೆ ಪೆಂಡಲ್ ಹಾಕ್ಸಿದ್ದೀರಾ? ನಾನು ಹಂಗೂ ಹಂಸಕ್ಕ ಅಂದರು ಅಡುಗೆ ಟಿಫನ್ ಎಲ್ಲ ಏನು ಮಾಡೋದು ಬೇಡ, ಭಟ್ರು ಮಾಡ್ತಿದ್ದಾರೆ ಅಂತ. ಅವ್ರು ಇನ್ನೂ ಬಂದೇ ಇಲ್ವಲ್ಲ ಅಂದ್ಕೊಂಡಿದ್ದೆ. ಓ, ಇಲ್ಲಿ ಪಕ್ಕದ ಖಾಲಿ ಸೈಟಲ್ಲಿ ಪೆಂಡಲ್ ಹಾಕ್ಸಿದ್ದೀರಾ?
ಹ್ಞೂ ಹೌದು, ಇಲ್ಲೇ ಪಕ್ಕದಲ್ಲೇ ಖಾಲಿ ಇದೆಯಲ್ಲ ಜಾಗ, ಅಲ್ಲೇ ಪೆಂಡಾಲ್ ಹಾಕ್ಸಿ ಅಲ್ಲೇ ಊಟಕ್ಕೆ ಇಟ್ಕೊಳ್ಳೋಣ ಅಂತ ಅಮ್ಮ ಹೇಳಿದ್ರು. ಅದಕ್ಕೆ ಅಲ್ಲೇ ಎಲ್ಲ ಹಾಕ್ಸಿದ್ದೀವಿ. ಭಟ್ರು ಆಲ್ರೆಡಿ ಬೆಳಗ್ಗೆನೇ ಬಂದು ಟಿಫನ್ ಎಲ್ಲ ರೆಡಿ ಇದೆ ಅನಿಸುತ್ತೆ, ರೆಡಿ ಮಾಡ್ತಾ ಇದ್ದಾರೆ.
ಹ್ಞೂ ಸರಿ ಸರಿ ಹಾಗಾದರೆ. ಅಕ್ಕ, ಬಿಂದು ಅಕ್ಕ, ಬಿಂದು ಅಕ್ಕ. ಅಮ್ಮು, ನೀನು ಬಂದ್ಯಾ? ಅಕ್ಕ, ನೀನು ಇಲ್ಲಿದ್ದೇನೆ. ಅಲ್ಲಿ ಅಪ್ಪ ಅಮ್ಮ ಅಕ್ಕ ಭಾವ ದೊಡ್ಡಪ್ಪ ದೊಡ್ಡಮ್ಮ ಅತ್ತೆ ಮಾವ ಎಲ್ಲ ಬಂದಿದ್ದಾರೆ, ಬಾರೆ. ಏನು ಅಪ್ಪ ಅಮ್ಮ ಅಕ್ಕ ಭಾವ ಎಲ್ಲ ಬಂದಿದ್ದಾರಾ? ಸರಿ ನಡಿ.
ಅಮ್ಮು, ಎಲ್ಲ ಯಾವಾಗ ಬಂದರು?
ಈಗಲೇ ಭಾವ, ಈಗ ತಾನೇ ಬಂದರು. ಅದಕ್ಕೆ ನಾನು ಅಕ್ಕನ ಕಿಚನಲ್ಲೆಲ್ಲ ಹುಡುಕ್ತಾ ಇದ್ದೆ. ಆಗ ಹಂಸಕ್ಕ ಹೇಳಿದ್ರು ಮೇಲ್ಗಡೆ ಇದ್ದಾರೆ ಹೋಗು ಅಂತ, ಅದಕ್ಕೆ ಇಲ್ಲಿಗೆ ಬಂದೆ ಭಾವ. ಹ್ಞೂ ಕಣೆ, ನಾನು ನಿಮ್ಮ ಭಾವನ್ ಕಾಫಿ ಕೊಟ್ಟು ಹೋಗೋಣ ಅಂತ ಬಂದೆ. ಹ್ಞೂ ಸರಿ ನಡಿ.
ಹ್ಞೂ ಸರಿ ಹಾಗಾದರೆ ನಡೀರಿ, ಎಲ್ಲರನ್ನೂ ಮಾತಾಡ್ಸೋಣ.
ಹ್ಞೂ ಬಾವ ಬನ್ನಿ. ಬಿಂದು ಅಕ್ಕ, ಸಿಂಧು ಅಕ್ಕ ನಿನ್ನೆ ಕೇಳ್ತಾ ಇದ್ದಾಳೆ, ಬೇಗ ಬಾ. ಹ್ಞೂ ಕಣೆ ನಡಿ. ಸಿಂಧು ಅಕ್ಕ ಯಾವಾಗ ಬಂದೆ, ಹೇಗಿದ್ಯಾ? ಭಾವ ಚೆನ್ನಾಗಿದ್ದೀರಾ? ಅಪ್ಪ ಅಮ್ಮ ಯಾವಾಗ ಬಂದ್ರಿ? ಅಜ್ಜಿ ಎಲ್ಲಿ? ಅಮ್ಮ? ಬಿಂದು, ಅಜ್ಜಿ ಬಂದಿಲ್ಲ ಕಣಮ್ಮ. ಇನ್ನೇನು ನಿಮ್ಮನ್ನೇ ಕರ್ಕೊಂಡು ಹೋಯ್ತೀವಲ್ಲ, ಅದಕ್ಕೆ ಅವ್ರು ಬರ್ದಿಲ್ಲ. ಹ್ಞೂ
ಅತ್ತೆ ಮಾವ ಎಲ್ಲ ಚೆನ್ನಾಗಿದ್ದೀರಾ? ಎಲ್ಲ ಯಾವಾಗ ಬಂದ್ರಿ? ಹಾಂ, ನಾವೆಲ್ಲ ಚೆನ್ನಾಗಿದ್ದೀವಿ ಅಳಿ ಅಂದರೆ ಈಗಲೇ ಒಂದು ಹತ್ತು ನಿಮಿಷ ಆಯಿತು ಬಂದು. ನೀವು ಹೇಗಿದ್ದೀರಾ? ಚೆನ್ನಾಗಿದ್ದೀನಿ. ರವಿಯವರೇ ಚೆನ್ನಾಗಿದ್ದೀರಾ? ಸಿಂಧು ಅಕ್ಕ ಚೆನ್ನಾಗಿದ್ದೀರಾ? ಹಾಂ ಹರ್ಷ, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ? ಹಾಂ, ನಾವು ಚೆನ್ನಾಗಿದ್ದೀವಿ. ಕುತ್ಕೊಳ್ಳಿ, ನಿಂತೇ ಇದ್ದೀರಲ್ಲ, ಕುತ್ಕೊಳ್ಳಿ ಎಲ್ಲ.
ಚಿನ್ನಿ, ಬಂಗಾರಿ.
ಚಿನ್ನಿ, ಇನ್ಮೇಲೆ ಇದೇ ನಿಮ್ಮ ಚಿಕ್ಕಿ ಮನೆ. ಇನ್ಮೇಲೆ ನಿಮ್ಮ ಬಿಂದು ಚಿಕ್ಕಿ ಇಲ್ಲೇ ಇರ್ತಾಳೆ. ಹ್ಞೂ ಚಿನ್ನಿ. ಸರಿ ಸರಿ, ಎಲ್ಲರೂ ನಡೀರಿ, ಟಿಫನ್ ಮಾಡಿವ್ರಂತೆ. ಹರ್ಷ, ಅಲ್ಲಿ ಟಿಫನ್ಗೆಲ್ಲ ರೆಡಿ ಮಾಡ್ಸೋಗಪ್ಪ, ಎಲ್ಲರನ್ನೂ ಕರ್ಕೊಂಡು ನಡಿ. ಅಲ್ಲಿ ಪೆಂಡಲ್ ಹಾಕ್ಸಿದ್ದೀವಲ್ಲ, ಎಲ್ಲ ಅಲ್ಲೇ ಅರೇಂಜ್ ಆಗಿದೆ.
ಹ್ಞೂಮ್ಮ, ಆಯಿತು. ರವಿ ಅವರೇ ಬನ್ನಿ, ಎಲ್ಲ ಟಿಫನ್ ಮಾಡಿವ್ರಂತೆ. ಅತ್ತೆ ಮಾವ ಎಲ್ಲ ಬನ್ನಿ.
ಅಯ್ಯೋ, ಈಗಷ್ಟೇ ಬಂದಿದ್ದೀವಿ, ಈ ಕಾಫಿ ಎಲ್ಲ ಕೊಟ್ಟಿದ್ರು, ಎಲ್ಲ ಕುಡಿದಿದ್ದೀವಿ, ಪರವಾಗಿಲ್ಲ, ಇನ್ನೊಂದು ಸ್ವಲ್ಪ ಹೊತ್ತಾಗಲಿ ತಿನ್ನೋಣ ಬಿಡಿ.
ಹಾಂ ಸರಿ ಅತ್ತೆ. ರವಿ ಅವರೇ ಬನ್ನಿ. ಹಾಂ ನಡೀರಿ. ಸರಿ ಶ್ರೀಕಂಠ ಅವರೇ ನಡೀರಿ. ನಿಮ್ಮ ಕಡೆಯವ್ರು ಬಂದಿರೋರೆಲ್ಲ ಪಾಪ ಹೊರ್ಗಡೆನೇ ಅವರೇ, ಅಲ್ಲೇ ಪೆಂಡಲ್ ಹಾಕ್ಸಿರೋತವೇ ಕೂತಿದ್ದಾರೆ, ಅವ್ರನ್ನಾದರೂ ಟಿಫನ್ಗೆ ಕಳ್ಸೋಣ ಬನ್ನಿ. ಹ್ಞೂ ಬೀಗ್ರೆ, ಸರಿ ನಡೀರಿ. ಅವ್ರನ್ನೆಲ್ಲ ಟಿಫನ್ನು ಕೂರಿಸಿ ಅಡುಗೆ ತವ ಹೆಂಗೆ ನಡೀತೈತೆಲ್ಲ ನೋಡ್ಕೊಳ್ಳೋಣ ನಡೀರಿ. ಹ್ಞೂ ಹೌದೌದು, ಬನ್ನಿ ಬನ್ನಿ.
ಸರಿ ಬಿಂದು, ನಂಗೆ ಸ್ವಲ್ಪ ಕೆಲಸ ಇದೆ, ನಾನು ಅಲ್ಲೆಲ್ಲ ನೋಡ್ಕೋಬೇಕು, ಎಲ್ಲರನ್ನೂ ನೋಡ್ಕೊಮ್ಮ. ಹ್ಞೂ ಸರಿ ಅತ್ತೆ. ಹಂಸ ಬಾಯಿಲಿ, ನನಗೊಂದು ಸ್ವಲ್ಪ ಇದು ಕೊಡ್ಬಾ. ಹಾಂ ಸರಿ ಅತ್ತೆ, ನಡೀರಿ. ಅಮ್ಮ ಕಾಫಿ ಆದರೂ ಮಾಡ್ಕೊಬರ್ಲಾ ಅಮ್ಮ, ಕುಡಿತೀರಾ? ಅಕ್ಕ ನಿನಗೆ? ಅಯ್ಯೋ ಏನು ಬೇಡ ಕಣೆ, ಈಗ ನಿನ್ನ ವಾರಗಿತ್ತಿ ಮಾಡಿಕೊಟ್ರು, ಕುಡಿದಿದ್ದೀವಿ. ಮತ್ತೆ ನೀನು ಎಲ್ಲಿದ್ದೆ? ಸಿಂಧು ಅಕ್ಕ, ಅಕ್ಕ ಮೇಲಿದ್ಲು ಟೆರೆಸ್ ಮೇಲೆ, ಹ್ಞೂ ಬಾಬುನ ಜೊತೆ ಕಾಫಿ ಕುಡಿತಾ ಇದ್ಲು. ಓ ಹೌದಾ? ಅಮ್ಮ ಅಜ್ಜಿ ಯಾಕೆ ಬರಲಿಲ್ಲ? ಅಜ್ಜಿನೂ ಕರ್ಕೊಂಬರ್ಬೇಕು ತಾನೆ. ಅಯ್ಯೋ ಇಲ್ಲ ಕಣೆ, ಹ್ಞೂ ನಾನು ಕರೆದೆ ಬಾರತೆ ಹೋಗಿ ಬರೋಣ ಅಂತ, ಬರಲ್ಲ ಅಂತು. ಇನ್ನೇನು ಹೆಣ್ಣು ಗಂಡಿಲ್ಲ ಕರ್ಕೊಬರ್ತೀರಲ್ಲ ಹೋಗ್ರಮ್ಮ, ಒಂದಿಷ್ಟು ತಿನ್ನಕ್ಕೆ ಅಷ್ಟು ದೂರ ನನ್ನ ಕೈಲಿ ಬರಲ್ಲ, ಬರೋಕ್ಕಾಗಲ್ಲ ಅಂತ ಅಂತು. ಅದಕ್ಕೆ ನಾವು ನಿಮ್ಮ ಅಪ್ಪನೂ ಬಿಡು ಅಂತ ಸುಮ್ಮನಾದರು. ಮತ್ತು ಮನೆ ಎಲ್ಲ ಅಡ್ಜಸ್ಟ್ ಆಯಿತಾ? ಅಡ್ಜಸ್ಟ್ ಆಗಲಿ ಬಿಡಲಿ, ಇನ್ಮೇಲೆ ಇದು ನಿನ್ನ ಮನೆ ಗೊತ್ತಾಯ್ತಾ? ಅವ್ರು ಏನು ಹೇಳ್ತಾರೋ ಅದಕ್ಕೆ ಹೇಳ್ಕೊಂಡು ಕೇಳ್ಕೊಂಡಿರ್ಬೇಕು, ಅವ್ರು ಹೇಳ್ದಂಗೆ ಕೇಳ್ಕೊಂಡು. ಏನು? ಹ್ಞೂನಮ್ಮ. ಮತ್ತೆ ಸಿಂಧು ಅಕ್ಕ, ನಿನ್ನ ಹತ್ರ ಎಷ್ಟೊಂದು ವಿಷಯ ಹೇಳಬೇಕು, ಬಾ. ಏ ಅಮ್ಮು, ಏನೇ ನಿಂದು, ಇಲ್ಲಿ ಬಂದರು ವಟ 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 ಅಂತಾನೆ ಇರ್ತೀಯ, ಸುಮ್ಮನಿರು. ಅದೇನು ಮಾತಾಡಬೇಕು, ಮನೆಗೆ ಹೋದ್ಮೇಲೆ ಮಾತಾಡಿದ್ರೆ ಆಗಲ್ವಾ? ಅಯ್ಯೋ ಯಾಕಮ್ಮ ಇಲ್ಲಿ ಬಂದರೂ ಬೈತಿಯಲ್ಲ, ಹೆಂಗೋ ಎರಡು ದಿವಸ ನಿನ್ನ ಹತ್ರ ಬೈಸ್ಕೊಳ್ಳೋದು ತಪ್ತು. ಓಹೋ ಹಾಗಾ? ಹಂಗಾದ್ರೆ ತಡಿ, ಬರೋ ವರ್ಷಕ್ಕೆ ನಿನ್ಗೂ ಮದುವೆ ಮಾಡಿ ಕಳಿಸ್ಬಿಡ್ತೀನಿ, ಆಗ ನನ್ನ ಕೈಲಿ ಬೈಸ್ಕೊಳ್ಳೋದು ಶಾಶ್ವತವಾಗಿ ತಪ್ಪುತ್ತೆ ನಿಮಗೆ. ನಾನು ಹೇಳೋದು ನಿಮ್ಗೆ ಒಳ್ಳೇದಕ್ಕೆ ಅಂತ ಗೊತ್ತಾಗಲ್ಲ, ನಿಮ್ಮ ಗಂಡಿನ ಮನ್ಗೆ ಹೋಗ್ತೀರಲ್ಲ ಆವಾಗ ಗೊತ್ತಾಯ್ತೈತೆ ನಾನು ಯಾಕೆ ಹೇಳ್ತಿದ್ದೀನಿ ಅಂತ. ಸರಿ ಸರಿ, ಇಲ್ಲೂ ತೆಗಿಬೇಡ ನೀನು ಸುಪ್ರಭಾತನ, ಸುಮ್ಮನೆ ಇರಮ್ಮ. ಅಮ್ಮ ಹೋಗ್ಲಿ ಬಿಡಮ್ಮ. ಹ್ಞೂ ಸರಿ ಸರಿ ಆಯ್ತು ಬಿಡು. ಹ್ಞೂ ಅದೇನು ಹೇಳ್ಬೇಕು ಅಂತಿದ್ದಲ್ಲ ಹೇಳು. ಬೇಡ ಬಿಡು, ನಾನು ನಿನ್ನ ಹತ್ರ ಎಲ್ಲ ಹೇಳ್ಬೇಕು ಅಂದಿದ್ದು, ಸಿಂಧು ಅಕ್ಕನ ಹತ್ರ.
ಏನು ಹೇಳೆ ಅಮ್ಮು? ಇಲ್ಲಿ ಬೇಡ ಬಿಡಕ್ಕ, ನಿಂಗೆ ನಾನು ಆಮೇಲೆ ಹೇಳ್ತೀನಿ, ಇಲ್ಲ ಮನೆಗೆ ಹೋದ್ಮೇಲೆ ಹೇಳ್ತೀನಿ. ಅಮ್ಮು ನೀನು ಸುಮ್ಮನಿರು ಅಕ್ಕ, ಅಂಥದ್ದೇನೂ ಇಲ್ಲ ಕಣೆ, ಅವಳೇನೋ ಹೇಳ್ತಾಳೆ, ನೀನೇನು ಕೇಳಬೇಡ, ಸುಮ್ಮನಿರು. ಸರಿ ಸರಿ ಬಿಂದು, ನಮ್ಮ ಕಡೆ ನೆಂಟರಲ್ಲ ಆಚೆಗಡೆನೇ ಅವರೇ, ಎಲ್ಲಾರನ್ನೂ ಮಾತಾಡ್ಸ್ ನಡಿ. ಹೌದಾ ಅಮ್ಮ? ಅಮ್ಮ ಎಲ್ಲ ಎಷ್ಟು ಜನ ಬಂದಿದ್ದೀರಾ? ಯಾರ್ಯಾರು ಬಂದಿದ್ದಾರಮ್ಮ? ಬಂದಿದ್ದೀವಿ ಕಣೆ, ಎಲ್ಲ ಒಂದು ಇಪ್ಪತ್ತು ಜನದಷ್ಟು ಬಂದಿದ್ದೀವಿ. ಹ್ಞೂ, ಅಕ್ಕಪಕ್ಕದವ್ರನ್ನೂ ಕರ್ಕೊ ಬಂದಿದ್ದೀನಿ. ಮತ್ತು ಇದು ಏನೋ ನಿಮ್ಮ ಚಿಕ್ಕಪ್ಪ ಚಿಕ್ಕಮ್ಮ, ನಿಮ್ಮ ಅತ್ತೆ ಮಾವ ಎಲ್ಲ ಬಂದಿದ್ದಾರೆ. ಹೌದಾ ಅಮ್ಮ, ಚಿಕ್ಕಪ್ಪ ಚಿಕ್ಕಮ್ಮನೂ ಬಂದಿದ್ದಾರಾ? ಹ್ಞೂ ಕಣೆ, ಬಂದಿದ್ದಾರೆ. ಸರಿ ಸರಿ ನಡಿ, ಬಂದಿರೋರ್ನೆಲ್ಲ ಚೆನ್ನಾಗಿ ಮಾತಾಡಿಸು, ಗೊತ್ತಾಯ್ತಾ? ಮೊದಲಿನಾಗಲ್ಲ, ಈಗ ನೀನು ಮದುವೆ ಆಗಿದ್ಯಾ, ಅವರೆಲ್ಲ ನಿಮ್ಮ ಮನೆಗೆ ಬಂದಿದ್ದಾರೆ. ಎಲ್ಲ ನೆಂಟರು ಬಾಯಿ ತುಂಬ ಪ್ರೀತಿಯಿಂದ ನಗ್ನಗ್ತಾ ಮಾತಾಡಿಸ್ಬೇಕು ಇನ್ಮೇಲೆ, ಗೊತ್ತಾಯ್ತಾ? ಹ್ಞೂನಮ್ಮ. ಹ್ಞೂ ಸರಿ ನಡಿ ಮತ್ತೆ. ಹ್ಞೂ ಬಾ ಅಮ್ಮ. ಅಕ್ಕ ಬಾರೆ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಹೊಸ ಹೆಣ್ಣು ಗಂಡನ ಕರ್ಕೊಂಡೋಗಕ್ಕೆ ಅವ್ರ ತವ್ರ ಮನೆಯವರೆಲ್ಲ ಬಂದಿದ್ದಾರೆ. ಅದಕ್ಕೋಸ್ಕರ ಇವತ್ತು ಹರ್ಷ ಮನೆಯವರು ಬೀಗರೂಟನ ಏರ್ಪಡಿಸಿದ್ದಾರೆ. ಅದಕ್ಕೆ ಬಿಂದು ಮನೆಯವರೆಲ್ಲ ಬಂದಿದ್ದಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಸ್ನ ನೋಡಿ ಅಂತ ಕೇಳ್ಕೊತಿದ್ದೀವಿ. ಧನ್ಯವಾದಗಳು.